नमस्कार, मैं हूं शिवानी और आप देख रहे हैं Bijapur Express. चलते हैं खबरों की ओर।
ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರೇರಣೆಯಿಂದ ಕೃಷಿ ಪದವೀಧರರು ಪ್ರಾರಂಭಿಸಿದ ನಂದಿ ಕೂಗು ಅಭಿಯಾನದ ವತಿಯಿಂದ ಇವತ್ತು ನಾವು ಈ ಒಂದು ಮತದಾರರ ಒಂದು ಕೂಗಿಗಾಗಿ, ನಂದಿ ಕೂಗಿಗಾಗಿ ಮತ್ತು ಬಸವ ತತ್ವ ನಾಶವಾಗುತ್ತಿರುವುದನ್ನು ತಡೆಯಲು ಪಕ್ಷಾತೀತವಾಗಿ ಒಂದಾಗಲು ವಿಜ್ಞಾಪನೆ ಕುರಿತು ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕೃಷಿ ಪದವೀಧರರಾದಂಥ ಬಸವರಾಜ್ ಬಿರಾದರವರು ಇಂದಿನ ಈ ಕಾರ್ಯಕ್ರಮಕ್ಕೆ ರೂವಾರಿಗಳು ಹಾಗೂ ನಾನು ಅರವಿಂದ್ ಕೌಲ್ಗಿ ಹಾಗೂ ಸಹದೇವ್ ನಾಡಗೌಡ್ರವರು retired E D A, Mahadev Halalli sir retired chief manager Syndicate Bank ಹಾಗೂ Sangamesh Kaman sir retired E D A, Somashekar Rakkasagi ಇವರು ರಿಟೈರ್ಡ್ ಸಹಾಯಕ ಕೃಷಿ ನಿರ್ದೇಶಕರು, ಜಗದೀಶ್ ಮೂರ್ಟ್ಗಿ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಕಾರ್ಯವನ್ನು ನಿರ್ವಹಿಸಿ ನಿವೃತ್ತಿಯಾದಂಥವರು ಹಾಗೂ ದಾನೇಶ್ವರ್ ಔಟಿ ವಕೀಲರು. ಸೊ ಇವರು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ತಾವೆಲ್ಲರೂ ಪತ್ರಿಕಾಗೋಷ್ಠಿ ಮಾಧ್ಯಮದವರು ಬಂದಿದ್ದೀರಿ. ತಮಗೂ ಸಹಿತ ನಾನು ನಮ್ಮ ನಂದಿ ಕೂಗು ಅಭಿಯಾನದ ಪರವಾಗಿ ತಮಗೆ ಸ್ವಾಗತ ಕೋರ್ತಾ ಈ ಕಾರ್ಯಕ್ರಮವನ್ನು ಬಸವರಾಜ್ ಬಿರಾದರ್ ಅವರು ಮುಂದುವರಿಸಲು ನಾನು ಕೋರುತ್ತೇನೆ.
ಧನ್ಯವಾದಗಳು. ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳು. ಇಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂತಹ ಮುಖ್ಯ ಉದ್ದೇಶ ನಾಶವಾಗ್ತಾ ಇರುವಂತಹ ಈ ಬಸವ ತತ್ವವನ್ನು ಇದನ್ನು ತಡಿಬೇಕು ಅನ್ನುವಂಥ ಉದ್ದೇಶ. ಅಂದರೆ ಒಟ್ಟಾರೆಯಾಗಿ ಒಂದು ನಾಡಿನ ಎಲ್ಲ ಮತದಾರರು ಮತ್ತು ರಾಜಕೀಯ ನಾಯಕರು ಒಂದುಗೂಡಿದರೆ ಮಾತ್ರ ಇದಕ್ಕೆ ಒಂದು ಪರಿಹಾರ ಇದೆ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾವು ಕೃಷಿ ಪದವೀಧರರು, ಅದು ವಿಜಯಪುರ ಜಿಲ್ಲೆಯವರು, ಈ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪವರ ಒಂದು ಪ್ರೇರೇಪಣೆಯಿಂದಲೇ ಈ ನಂದಿ ಕೂಗು ಅನ್ನುವಂಥ ಅಭಿಯಾನವನ್ನು ನಾವು ಕಳೆದ ವರ್ಷವೇ ನಾವು ಪ್ರಾರಂಭ ಮಾಡಿರುವಂಥದ್ದು. ಈ ನಿಟ್ಟಿನಲ್ಲಿ ಸುಮಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಮಾಡ್ತಾ ಬಂದು ಇವತ್ತು ನಾವು ನೋಡಲಾಗಿ ತಿಳಿದಿರುವಂಥ ಅಂಶ ಅಂತಂದರೆ ಈ ಬಸವ ತತ್ವದ ಮೂಲ ಬೇರು ನಂದಿ ಕೃಷಿ ಅಥವಾ ಜೋಡೆತ್ತಿನ ಕೃಷಿನೇ ಆಗಿದೆ ಅನ್ನುವಂಥದ್ದು. ಇದಕ್ಕೆ ನಮ್ಗೆ ಯಾವ ರೀತಿ ನಮಗೆ ಸಾಕ್ಷಿ ಸಿಗ್ತವೆ ಹಿಂದಿನಿಂದ ಪುರಾತನ ಕಾಲದಿಂದ ಅಂತಂದರೆ, ಮುಖ್ಯವಾಗಿ ಜಗಜ್ಯೋತಿ ಬಸವಣ್ಣನವರು ಏನು ತಮ್ಮ ವಚನದ ಅಂಕಿತ ನಾಮವಿತ್ತು, ಏನು ಕೂಡಲ ಸಂಗಮನಾಥ ಅನ್ನೋದು, ಆ ಕೂಡಲ ಸಂಗಮನಾಥನ ಮುಂದೆನೂ ಕೂಡ ಏನಿದೆ ಜೋಡಿ ನಂದಿಗಳಿರುವಂಥದ್ದು. ಅದೇ ರೀತಿ ಶ್ರೀಶೈಲ ಮಲ್ಲಯ್ಯ, ಮಲ್ಲಯ್ಯನ ಮುಂದೆನೂ ಕೂಡ ನಂದಿನೇ ಇರೋದು. ಈ ರೀತಿ ಎಲ್ಲ ಶಿವಾಲಯಗಳಲ್ಲಿನೂ ಕೂಡ ನಾವು ನಂದಿಯನ್ನು ನೋಡ್ತೀವಿ. ಅದೇ ರೀತಿ ನಮ್ಮ ಮನೆಯಲ್ಲಿನೂ ಕೂಡ ಈ ನಂದಿಯನ್ನಿಟ್ಟು ಪೂಜೆಯನ್ನು ಮಾಡ್ತೀವಿ. ಅದೇ ರೀತಿ ಭಾರತ ದೇಶದ ಒಂದು ಸಂವಿಧಾನದ ಮೊದಲ ಒಂದು ಭಾಗ ಪ್ರಾರಂಭ ಆಗುವಂಥದ್ದು ಈ ಸಿಂಧೂ ನದಿ ನಾಗರಿಕತೆಯ ನಂದಿ ಮುದ್ರೆ ಮುಖಾಂತರ. ಇಲ್ಲಿ ಈ ಪುಸ್ತಕ ಇದೆ ನಂದಿ ಕೂಗು. ಈ ನಂದಿ ಕೂಗು ಪುಸ್ತಕದ ಹಿಂಬ ಹಿಂಬದಿ ಒಂದು ಪುಟ ಏನಿದೆ ಇದು ಸಂವಿಧಾನದಲ್ಲಿರುವಂಥದ್ದು ನಾವು ತೆಗೆದುಕೊಂಡಿರುವಂಥದ್ದು ಸಂವಿಧಾನದ ಮೊದಲ ಭಾಗದಲ್ಲಿ ಪ್ರಾರಂಭ ಆಗೋದೇನೆ ಈ ಒಂದು ನಂದಿ ಮುದ್ರೆ ಮುಖಾಂತರ. ಅಂದರೆ ಒಟ್ಟಾರೆಯಾಗಿ ಇದು ತಿಳಿದಿರುವಂಥ ಅಂಶ ಅಂತಂದರೆ ಈ ಬಸವ ತತ್ವದ ಒಂದು ಜೀವಂತಿಕೆ ನಿಂತಿರೋದನ್ನೇ ನಂದಿ ಕೃಷಿ ಅಥವಾ ಜೋಡೆತ್ತಿನ ಕೃಷಿ ಅನ್ನೋದು. ಆದರೆ ಇವತ್ತು ವಾಸ್ತವ ಸ್ಥಿತಿಯಲ್ಲಿ ಏನಾಗಿದೆ, ಪ್ರತಿ ಗ್ರಾಮಗಳಲ್ಲಿ ನಾವೇನಾದರೂ ಗಣನೆಗೆ ತೆಗೆದುಕೊಂಡ್ರೆ ಪ್ರತಿ ಗ್ರಾಮಗಳಲ್ಲಿನೂ ಕಳೆದ ಒಂದು ಇಪ್ಪತ್ತು ವರ್ಷಗಳಲ್ಲಿ ಎಂಬತ್ತು ಪ್ರತಿಶತ ನಾಶ ಆಗಿದೆ ಅಂತ. ಕೇವಲ ಇಪ್ಪತ್ತು ವರ್ಷಗಳಲ್ಲಿ ಎಂಬತ್ತು ಪ್ರತಿಶತ ನಾಶ ಆಗಿದೆ. ಹಾಗಿದ್ರೆ ಇದು ಎಂಬತ್ತು ಪ್ರತಿಶತ ಜೋಡೆತ್ತಿನ ಕೃಷಿ ನಾಶ ಆಗಿದೆ ಅಂತಂದ್ರೆ ಬಸವ ತತ್ವವು ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಎಂಬತ್ತು ಪ್ರತಿಶತ ನಾಶ ಆಗಿದೆ ಅಂತೇಳಿ ಅರ್ಥ ಅಂತ. ಆದರೆ ನಾವೇನು ಮಾಡ್ತಾ ಇದ್ದೀವಿ, ಈ ಬಸವ ತತ್ವದ ಆಧಾರಿತವಾಗಿ ಸಾಕಷ್ಟು ನಾವು ಈ ಸಾಹಿತ್ಯವನ್ನು ಉಳಿಸ್ಕೊಳ್ಳೋಕೆ ನಾವು ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದೀವಿ, ಒಳ್ಳೆಯ ವಿಚಾರ. ಆದರೆ ಈ ಬಸವ ತತ್ವದ ಮೂಲ ಬೇರು ಅಥವಾ ಮೂಲ ಏನು ಬುನಾದಿ, ಆ ಬುನಾದಿಯನ್ನು ಉಳಿಸ್ಕೊಳ್ಳೋಕೆ ನಾವು ಯಾವ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇಲ್ಲ ಅನ್ನುವಂಥದ್ದು ತಿಳಿತಾ ಇರುವಂಥದ್ದು. ಹಾಗಿದ್ರೆ ಈ ಬಸವ ತತ್ವದ ಮೂಲ ಬೇರ ಅಂತ ಈ ಜೋಡೆತ್ತಿನ ಕೃಷಿ ನಾಶ ಆಗಕ್ಕೆ ಮೂಲ ಕಾರಣ ಅಂತಂದ್ರೆ ಈ ಜೋಡೆತ್ತಿನ ಕೃಷಿಕರಿಗೆ ಪೂರಕವಾದಂಥ ಯಾವುದು ಕಾನೂನು ಮತ್ತು ಯೋಜನೆಗಳಿಲ್ಲದೆ ಇರೋದು ಅಂತ ನಮಗೆ ತಿಳಿದು ಬರ್ತಾ ಇರುವಂಥದ್ದು. ಅಂದ್ರೆ ಅರ್ಥ ಏನು ಅಂತಂದ್ರೆ ಈ ಈ ನಂದಿ ಶಕ್ತಿ, ಇನ್ನೊಂದು ತೈಲ ಶಕ್ತಿ ಅಂತ. ನಂದಿ ಶಕ್ತಿಯನ್ನ ರಿಪ್ಲೇಸ್ ಮಾಡಿರುವಂಥದ್ದು ಈ ಟ್ಯಾಕ್ಟ್ರಿಗಳಾಗಿರ್ಬೋದು ಅಥವಾ ರಾಸಾಯನಿಕಗಳಾಗಿರ್ಬೋದು. ಇದೆಲ್ಲ ಯಾಕಾಯಿತು ಅಂತಂದ್ರೆ ಮುಖ್ಯವಾಗಿ ಅದಕ್ಕೆ ಪ್ರೋತ್ಸಾಹವನ್ನು ಸರ್ಕಾರ ನೀಡಿದೆ ಅನ್ನುವಂಥದ್ದು, ಈಗಲೂ ಕೂಡ ನೀಡ್ತಾ ಇರುವಂಥದ್ದು. ಹಾಗಿದ್ರೆ ಎಲ್ಲಿವರೆಗೆ ಈ ಜೋಡೆತ್ತಿನ ಕೃಷಿಕರಿಗೆ ಪ್ರೋತ್ಸಾಹವನ್ನು ನೀಡುವಂಥ ಯೋಜನೆ ಕಾನೂನನ್ನು ತರೋದಿಲ್ವೋ ಅಲ್ಲಿವರೆಗೂ ಕೂಡ ಬಸವ ತತ್ವವನ್ನು ಉಳಿಸೋಕೆ ಸಾಧ್ಯತೆಯೇ ಇಲ್ಲ ಅನ್ನೋದು ಅತ್ಯಸ್ಪಷ್ಟ ಮತ್ತು ನಿಖರವಾಗಿ ನಮಗೆ ಗೊತ್ತಾಗ್ತಾ ಇರುವಂಥದ್ದು. ಇವತ್ತು ನಾವು ವೈಜ್ಞಾನಿಕ ಒಂದು ಜಗತ್ತಿನಲ್ಲಿದ್ದೀವಿ. ಹಾಗಿದ್ರೆ ಇದನ್ನು ವೈಜ್ಞಾನಿಕವಾಗಿ ನಾವು ವಿಶ್ಲೇಷಣೆ ಮಾಡಲೇಬೇಕು ಅನ್ನುವಂಥದ್ದು. ಅದೇ ಕಾರಣಕ್ಕಾಗಿ ನಾವು ಕೃಷಿ ಪದವೀಧರರು ಇವತ್ತು ಇದಕ್ಕೆ ಮುನ್ನೆಲೆಗೆ ಬಂದ್ ಬರ್ತಾ ಇರೋದು. ಈಗ ನಾವು ಇವೆಲ್ಲರೂ ಕೂಡಿ ಈ ವಿಚಾರವನ್ನು ವ್ಯಕ್ತಪಡಿಸೋಕೆ ಮೂಲ ಕಾರಣ ಅಂತಂದ್ರೆ ಇವತ್ತು ಜಗತ್ತಿನ ಯಾವುದೇ ಒಂದು ಕೃಷಿ ವಿಶ್ವವಿದ್ಯಾಲಯಕ್ಕೆ ಹೋದರೂ ಕೂಡ ಈ ವಿಚಾರ ಏನಾಗುತ್ತೆ ನಮ್ಗೆ ಸ್ಪಷ್ಟವಾಗಿ ತಿಳಿತದೆ ಅನ್ನುವಂಥದ್ದು. ಅದೇ ರೀತಿ ಇವತ್ತು ಆ ಇದು ಏನು ಮಾಡಿದೆ, ಕೃತಕ ಬುದ್ಧಿಮತ್ತೆ ಅನ್ನುವಂಥದ್ದು ಬಂದಿದೆ, ಆರ್ಟಿಫಿಷಿಯಲ್ ಇನ್ಸಿಮೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನುವಂಥದ್ದು. ನೀವು ಅದರ ಆಧಾರಿತವಾಗಿ ನಾವು ನೋಡಿದರೂ ಕೂಡ ಏನಾಗುತ್ತೆ, ಏನನ್ನೋದು ವಾಸ್ತವಿಕ ಸ್ಥಿತಿ ಮುಂದೆ ಎದರ ಮ್ಯಾಗ ಭವಿಷ್ಯ ನಿಂತದ್ದು ಅದು ಇಮಿಡಿಯೇಟಾಗಿ ಹೇಳ್ಕೊಡ್ತದೆ ನಂದಿ ಮಹತ್ವ ಏನು ಅನ್ನುವಂಥದ್ದು. ಇಂಥ ಒಂದು ಸಂದರ್ಭದಲ್ಲಿ ನಾವು ವೈಜ್ಞಾನಿಕ ವಿಚಾರಗಳನ್ನು ಬದಿಗಿಟ್ಟು ಕೇವಲ ಮತ್ತೆ ನಾವು ಏನಾದರೂ ಇದಕ್ಕೆ ಪ್ರೋತ್ಸಾಹ ನೀಡಿದೇವಿ ಅಂತಂದರೆ ಖಂಡಿತವಾಗಿ ನಮ್ಮ ಬಸವ ತತ್ವವನ್ನೇ ನಾಶ ಮಾಡ್ಕೊಳ್ತೀವಿ ಅನ್ನುವಂಥದ್ದು. ಹಾಗಿದ್ರೆ ಈ ಬಸವ ತತ್ವ ಅನ್ನುವಂಥದ್ದು ವಿಶ್ವ ತತ್ವ ಆಗಿದೆ ಅಂತ, ಜಗತ್ತಿನ ವೈಜ್ಞಾನಿಕ ವಿಶ್ವ ತತ್ವ ಆಗಿರೋದು. ಹಾಗಾಗಿದ್ರೆ ಕೇವಲ ನಮ್ಮ ದೇಶಕ್ಕೆ ಮಾತ್ರ ಸಂಬಂಧ ಇಲ್ಲ, ಎಲ್ಲ ದೇಶಗಳಿಗೂ ಇದು ಸಂಬಂಧ ಇರುವಂಥದ್ದು. ಹಾಗಾಗಿ ಇವತ್ತು ಜಗತ್ತಿನ ಅರ್ಧಕ್ಕಿಂತಲೂ ಹೆಚ್ಚು ಭೂಮಿ ಏನಾಗಿದೆ, ಈಗಾಗಲೇ ತಮ್ಮ ಮ ಒಂದು ತನ್ನ ಮಣ್ಣಿನ ಸತ್ವವನ್ನು ಕಳ್ಕೊಂಡಿರೋದು ಅಂತ. ಈಗಾಗಲೇ ಜಗತ್ತಿನ ಐವತ್ತು ಪ್ರತಿಶತ ಮಣ್ಣು ಮರಳುಗಾಡಾಗಿ ಪರಿವರ್ತನೆ ಆಗ್ತಾ ಇದೆ ಅನ್ನುವಂಥದ್ದು ವಿಶ್ವಸಂಸ್ಥೆಯೂ ಕೂಡ ಹೇಳ್ತಾ ಇರುವಂಥದ್ದು. ಹಾಗಾಗಿ ಇದರ ದುಷ್ಪರಿಣಾಮ ಯಾವ ರೀತಿ ವ್ಯಕ್ತ ಆಗ್ತಾ ಇದೆ ಅಂದರೆ, ಮೊದಲನೇದಾಗಿ ಮಣ್ಣು ನಾಶ ಆಗ್ತಾ ಇರೋದು. ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ ಹಾಗೆ ಈಗಾಗಲೇ ಅರುವತ್ತು ಪ್ರತಿಶತ ನಮ್ಮ ಕರ್ನಾಟಕದಲ್ಲಿನೇ ಭೂಮಿ ಏನಾಗಿದೆ, ಈ ಸತ್ವವನ್ನು ಕಳ್ಕೊಂಡಿದೆ ಅನ್ನೋಂಥದ್ದು ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿರುವಂಥದ್ದು. ಈ ಜೋಡೆತ್ತಿನ ಕೃಷಿ ನಾಶ ಆಯಿತು, ಈ ಬಸವ ತತ್ವ ನಾಶ ಆಯಿತು ಅಂತಂದರೆ ಈ ನೀರಿನ ಮೂಲಗಳು ಕೂಡ ನಾಶ ಆಗ್ತವೆ ಅಂತ. ನಮ್ಮ ಬಾವಿ ಬಾ ಬತ್ತಾ ಇರುವಂಥದ್ದು, ಅದೇ ರೀತಿ ಹಳ್ಳ ಹಳ್ಳಗಳು ಹರಿತಾ ಇಲ್ಲ. ಇದಕ್ಕೆ ಮೂಲ ಕಾರಣ ಅಂತಂದರೆ ಈ ಜೋಡೆತ್ತಿನ ಕೃಷಿನೇ ನಾಶ ಆಗಿರೋದು. ಅದೇ ರೀತಿ ಒಳ್ಳೆ ಗುಣಮಟ್ಟದ ಆಹಾರ ಸಿಗ್ತಾ ಇಲ್ಲ ಅನ್ನುವಂಥದ್ದು ನಮಗೆಲ್ಲನೂ ಕೂಡ ತಿಳಿತಾ ಇರುವಂಥದ್ದು. ಅದಕ್ಕಾಗಿ ಸುಮಾರು ರೋಗ ರುಜಿನಗಳಿಗೆ ನಾವು ಗುರಿ ಆಗ್ತಾ ಇರುವಂಥದ್ದು. ಇತ್ತೀಚೆಗೆ ನಾವು ಏನು ಸುಮಾರು ಹಾರ್ಟ್ ಅಟ್ಯಾಕ್ಗಳಾದವು, ಅದರಲ್ಲಿ ಇತ್ತೀಚಿನ ವರದಿ ಸರ್ಕಾರಕ್ಕೆ ಒಪ್ಪಿಸಿದ ಹಾಗೆಯೇ ಏನಾಗಿದೆ, ಅದರಲ್ಲಿ ಒಂದು ಏಳೆಂಟು ಜನ ಯಾರು ಆಟೋ ಡ್ರೈವರ್ಸ್ ಇದ್ದಾರೆ, ಕ್ಯಾಬ್ ಡ್ರೈವರ್ಸ್ ಇದ್ದಾರೆ, ಅವರೇ ಏನಾಗಿದ್ದಾರೆ ಈ ಹಾರ್ಟ್ ಅಟ್ಯಾಕ್ಗೆ ಒಳಗಾಗಿರೋದು ಅಂತ. ಇದಕ್ಕೆ ಮೂಲ ಕಾರಣ ಅಂತಂದರೆ ಈ ಹೆಚ್ಚಿಗೆ ಒಂದು ಈ ಡೀಸೆಲ್ ಅಥವಾ ಪೆಟ್ರೋಲ್ ಆಧಾರಿತ ಒಂದು ಉದ್ಯೋಗದಲ್ಲಿನೇ ಅದು ಸತತವಾಗಿ ಅವ್ರು ತೊಡ್ಕೊಂಡಿರೋದು ಅನ್ನುವಂಥದ್ದು ನಮ್ಗೆ ಸ್ಪಷ್ಟ ಆಗ್ತದೆ. ಹಾಗಿದ್ರೆ ಇವತ್ತು ವೈಜ್ಞಾನಿಕವಾಗಿ ಏನು ಮಾಡಬೇಕಾಗಿದೆ, ವ್ಯತ್ಯಾಸವನ್ನು ನೋಡಬೇಕಾಗಿದೆ. ಜೋಡೆತ್ತಿನ ಕೃಷಿ ಮಾಡ್ತಾ ಇರುವಂಥ ರೈತರು ಅವರ ಆರೋಗ್ಯ ಯಾವ ರೀತಿ ಇರುತ್ತೆ, ಈ ರೀತಿ ಉದ್ಯೋಗದಲ್ಲಿ ತೊಡ್ಕೊಂಡವರು ಆರೋಗ್ಯ ಹೇಗಿರ್ತದೆ ಅಂತ. ಹಾಗಿದ್ರೆ ಇದು ಒಳ್ಳೆಯ ಆರೋಗ್ಯ ಕೊಡುವಂಥದ್ದಕ್ಕೆ ನಾವು ಏನೂ ಪ್ರೋತ್ಸಾಹ ಕೊಡಲಿಲ್ಲ ಅಂತಂದರೆ ಇದು ನಶಿಸಿ ಹೋಗ್ತದೆ. ಆ ಒಂದು ಕಾರಣಕ್ಕಾಗಿ ಇವತ್ತು ನಮ್ಮ ಎಲ್ಲರ ಆರೋಗ್ಯ ನಿಂತಿರೋದನ್ನೇ ಈ ಜೋಡೆತ್ತಿನ ಕೃಷಿ ಮೇಲೆ, ಈ ಬಸವ ತತ್ವದ ಮೇಲೆ ಅನ್ನುವಂಥದ್ದು ಅಷ್ಟೇ ಸ್ಪಷ್ಟವಾಗಿರುವಂಥದ್ದು. ಹಾಗಿದ್ರೆ ಇಲ್ಲಿ ಕೊನೆಯಲ್ಲಿ ಉಚ್ಚಾರವನ್ನು ಹೇಳೋದಾದರೆ, ಈ ಒಂದು ಜೋಡೆತ್ತಿನ ಕೃಷಿ ಪ್ರತಿ ಗ್ರಾಮಗಳಲ್ಲಿಯೂ ಕೂಡ ನಶಿಸಿ ಹೋಗೋಕ್ಕೆ ಮೂಲ ಕಾರಣ ಅಂತಂದರೆ ಅದಕ್ಕೆ ನಾವು ಪ್ರೋತ್ಸಾಹ ನೀಡ್ತಾ ಇಲ್ಲ. ಯಾವ ರೀತಿ ಅಂತಂದರೆ, ಈಗ ಸರ್ಕಾರಿ ನೌಕರರು ಅಂತಂದರೆ ಅವ್ರಿಗೆ ಆರ್ಥಿಕ ಭದ್ರತೆ ಇರೋದು. ಒಮ್ಮೆ ಅವ್ರು ಏನಾದರೂ ಸರ್ಕಾರಿ ನೌಕರಿ ಜಾಯಿನ್ ಆದರು ಅಂತಂದರೆ ಅವ್ರಿಗೆ ಸಾಯ್ತನ ಪಗಾರ ಇರುವಂಥದ್ದು. ಅದೇ ರೀತಿ ಒಂದು ಪ್ರೈವೇಟಲ್ಲಿ ಹೋದರೂ ಕೂಡ ಅವ್ರಿಗೆ ಪಗಾರ ಇದೆ ಇಂತಿಷ್ಟು ದಿವಸ ಅನ್ನುವಂಥದ್ದು. ಅದೇ ರೀತಿ ಒಂದು ಸಿಟಿಗೆ ಹೋಗಿ ಕೆಲಸ ಮಾಡ್ತೀನಿ ಅಂದರೂ ಇಂತಿಷ್ಟು ದಿವಸ ಅವ್ರ ಆದಾಯದ ಭದ್ರತೆ ಅದು. ಆದರೆ ಜೋಡೆತ್ತಿನ ಕೃಷಿಕರಿಗೆ ಯಾವ ಆದಾಯದ ಭದ್ರತೆ ಅದ? ಈಗಾಗಲೇ ತಮಗೆ ಹೇಳಿದ ಹಾಗೆ ಇಡೀ ಒಂದು ಮನುಕುಲದ ಒಂದು ಭವಿಷ್ಯನೇ ಅವ್ರ ಮೇಲೆ ನಿಂತಿರೋದು. ಆದರೂ ಕೂಡ ಅವ್ರಿಗೆ ಯಾವ ಒಂದು ಆರ್ಥಿಕ ಭದ್ರತೆಯನ್ನು ನೀಡಕ್ಕೆ ನಾವು ಪ್ರಯತ್ನ ಮಾಡಿಲ್ಲ ಅನ್ನುವಂಥದ್ದು. ಆ ಒಂದು ಕಾರಣಕ್ಕಾಗಿ ಅವ್ರಿಗೆ ಮೊದಲು ಆರ್ಥಿಕ ಭದ್ರತೆಯನ್ನು ನೀಡುವಂಥ ಪ್ರಯತ್ನವನ್ನ ಒಂದು ಏನು ಮಾಡಬೇಕಾಗಿದೆ, ಸರ್ಕಾರ ಮಾಡಬೇಕಾಗಿದೆ. ಅದ್ರ ಜೊತೆಯಲ್ಲಿ ಮತದಾರರು ಕೂಡ ಹೌದು, ನಮ್ಮ ರಕ್ತದಲ್ಲಿನೂ ಕೂಡ ಏನಾಗಿ ಈ ಒಂದು ಬಸವಣ್ಣನ ಒಂದು ರಕ್ತ ಹರಿತಾ ಇದೆ ಅನ್ನುವಂಥದ್ದನ್ನ ತಿಳಿದು ಅದಕ್ಕಾಗಿ ತಮ್ಮ ಮತವನ್ನು ಮೀಸಲಿಡಬೇಕು ಅಂತ. ಹಾಗಾಗಿ ನಾವೇ ಒಂದು ಚಿಂತನೆಯನ್ನ ಮಾಡಿರುವಂಥದ್ದು. ಇನ್ನು ಮುಂದೆ ನಾವು ಶ್ರೀಶೈಲ ಮಲ್ಲಯ್ಯನ ಸಾಕ್ಷಿಯಾಗಿ ಮತ್ತು ನಮ್ಮ ಮನೆಯಲ್ಲಿರುವಂಥ ಈ ಬಸವಣ್ಣನ ಸಾಕ್ಷಿಯಾಗಿ, ಜಗಲಿ ಮೇಲೆ ಇಟ್ಟುವಂಥ ಬಸವಣ್ಣನ ಸಾಕ್ಷಿಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಯಾರು ಇದಕ್ಕೆ ಪೂರಕವಾದಂಥ ಕಾನೂನು ಯೋಜನೆಯನ್ನು ತರಕ್ಕೆ ಪ್ರಯತ್ನ ಮಾಡ್ತಾರೋ ಅವ್ರಿಗೆ ಮಾತ್ರ ಮತ ನೀಡೋದು ಅಂತ. ಈ ನಿಟ್ಟಿನಲ್ಲಿ ಯಾರು ಪ್ರಯತ್ನ ಮಾಡದೇ ಇದ್ರೆ ನಾವು ನೋಟಾಕ್ ಮತ ನೀಡ್ತೀವಿ ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡ್ತಾ ಇರುವಂಥದ್ದು. ಅದೇ ರೀತಿ ಇತರರಿಗೂ ಕೂಡ ಇದರ ಅರಿವನ್ನು ಮೂಡಿಸಿ ನಾವು ಈ ಒಂದು ಸಂಕಲ್ಪವನ್ನು ಮಾಡಿಸ್ತಾ ಇರುವಂಥದ್ದು. ಇತ್ತೀಚೆಗೆ ಒಂದು ನಾವು ಈ ಒಂದು ನಂದಿಗಾಗಿ ನಮ್ಮ ಮತದಾನ ಅನ್ನುವಂಥ ಸಂಕಲ್ಪ ಯಾತ್ರೆಯನ್ನು ಕೂಡ ನಾವು ಮಾಡಿರುವಂಥದ್ದು. ಬಸವನ ಬಾಗೇವಾಡಿಯಿಂದ ಬಸವ ಕಲ್ಯಾಣ, ಬಸವ ಕಲ್ಯಾಣದಿಂದ ಕೂಡಲ ಸಂಗಮ, ಸುಮಾರು ಇಪ್ಪತ್ತೈದು ಆಧ್ಯಾತ್ಮಿಕ ಕೇಂದ್ರಗಳಿಗೆ ಹೋಗಿ ಇದ್ರ ಬಗ್ಗೆ ಜಾಗೃತಿ ಮೂಡಿಸಿ ಈಗಾಗಲೇ ಸಂಕಲ್ಪ ಆಗ್ತಾ ಇದ್ದಾವೆ, ಸಾಕಷ್ಟು ಕಡೆ ನಾವು ಮಾಡ್ತಾ ಇದ್ದೀವಿ. ಇನ್ನು ಕೊನೆಗೆ ಇನ್ನೊಂದು ವಿಚಾರವನ್ನು ಇದ್ರ ಬಗ್ಗೆ ಹೇಳೋದಾದ್ರೆ, ಈ ಗ್ಯಾರಂಟಿಗಳು ಈ ಬಸವ ತತ್ವವನ್ನು ಯಾವ ರೀತಿ ನಾಶ ಮಾಡ್ತಾ ಇದೆ ಅನ್ನುವಂಥದ್ದು.
ಮುಖ್ಯವಾಗಿ ಅತಿ ಹೆಚ್ಚು ಯಾವುದು ಶ್ರಮ ಇದೆಯೋ ಆ ಶ್ರಮ ಮತ್ತು ಅವರ ಜವಾಬ್ದಾರಿಯನ್ನು ಪರಿಗಣಿಸಿ ಅವ್ರಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡದೇ ಹೋದರೆ ಖಂಡಿತವಾಗಿಯೂ ಕೂಡ ಆ ಒಂದು ಏನು ಮಾಡ್ತಾರೆ, ಆ ಉದ್ಯೋಗವನ್ನು ತ್ಯಜಿಸ್ತಾರೆ ಅನ್ನುವಂಥದ್ದು. ಉದಾಹರಣೆಗೆ I A S ಅಧಿಕಾರಿಗಳು ಮತ್ತು ಕೆಳ ನೌಕರರು ಅಂತ ತಿಳ್ಕೊಳ್ಳೋಣ. ಅಂದರೆ ಒಂದು ಅಟೆಂಡರ್, ಅಟೆಂಡರ್ಗೂ ಕೂಡ ಅಟೆಂಡರ್ಗೆ ಮತ್ತು I A S ಅಧಿಕಾರಿಗಳಿಗೆ ಎಲ್ಲ ಮೇಲಾಧಿಕಾರಿಗಳಿಗೆ ಒಂದೇ ರೀತಿಯ ಹೈಕನ್ನು ಮಾಡುವಂಥದ್ದು, ಇಂಕ್ರಿಮೆಂಟ್ ಕೊಡೋದು. ಇವ್ರಿಗೆ ಒಂದು ಸಾವಿರ ರೂಪಾಯಿ ಅಂದರೆ ಎಲ್ಲರಿಗೂ ಒಂದು ಸಾವಿರ ರೂಪಾಯಿನೇ ಕೊಟ್ಟು ಅಂತ ತಿಳ್ಕೊಳ್ಳೋಣ. ಈ ಮೇಲಾಧಿಕಾರಿಗಳು ಏನಾದರೂ ಕೆಲಸ ಮಾಡೋಕ್ಕೆ ಸಾಧ್ಯತೆ ಇದೆಯಾ? ಯಾಕೆ ಅವ್ರಿಗೆ ಹೆಚ್ಚಿಗೆ ಮಾಡ್ತೀವಿ, ಪರ್ಸೆಂಟೇಜ್ ಮಾಡ್ತೀವಿ, ಐದು ಪರ್ಸೆಂಟೇಜ್ ಹೈಕ್ ಮಾಡ್ತೀವಿ ಅಥವಾ ಹತ್ತು ಪರ್ಸೆಂಟೇಜ್ ಹೈಕ್ ಮಾಡ್ತೀವಿ. ಪರ್ಸೆಂಟೇಜಲ್ಲಿ ಯಾಕೆ ಮಾಡ್ತೀವಿ ಅಂತಂದರೆ ಅವ್ರಿಗೆ ಹೆಚ್ಚಿನ ಜವಾಬ್ದಾರಿ ಇದೆ, ಅದಕ್ಕಾಗಿ ಅವ್ರಿಗೆ ಹೆಚ್ಚಿಗೆ ಅವ್ರಿಗೆ ಏನು ಮಾಡ್ತೀವಿ, ಪ್ರೋತ್ಸಾಹವನ್ನು ನೀಡ್ತೀವಿ. ಅದೇ ರೀತಿ ಇವತ್ತು ಇಡೀ ಒಂದು ಮನುಕುಲದ ಭವಿಷ್ಯ ಇದ್ರ ಮ್ಯಾಲೆ ನಿಂತಿದೆ, ಬಸವ ತತ್ವದ ಭವಿಷ್ಯನೂ ಕೂಡ ಈ ಜೋಡೆತ್ತಿನ ಕೃಷಿಕರ ಮೇಲೆ ನಿಂತಿದೆ ಅಂತಂದಾಗ ಅವ್ರಿಗೆ ಏನು ಮಾಡಬೇಕಾಗಿದೆ, ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಲೇಬೇಕಾಗಿದೆ ಅಂತ. ಅದಕ್ಕಾಗಿ ನಾವು ಕಳೆದ ಒಂದು ವರ್ಷದಿಂದನೇ ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇರೋದು, ಜೋಡೆತ್ತಿನ ಕೃಷಿಕರಿಗೆ ಪ್ರತಿ ತಿಂಗಳು ನೀವು ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹ ಕೊಡಂಗೆ ಆಗಲಿ ಅನ್ನುವಂಥದ್ದು. ಪ್ರತಿ ತಿಂಗಳು ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹವನ್ನು ಕೊಡ್ರಿ. ಈ ಬಸವ ತತ್ವವನ್ನು ಉಳಿಸಾಕೇನೆ ನೀವು ಹತ್ತು ಪ್ರತಿಶತ ಬಜೆಟನ್ನೇ ಇವ್ರಿಗೆ ಮೀಸಲಿಡ್ರಿ ಅಂತೇಳಿ ಪಕ್ಷಾತೀತವಾಗಿ ಎಲ್ಲರೂ ಒಂದು ಗೂಡಿ ಏನು ಮಾಡಬೇಕು, ಇದಕ್ಕಾಗಿ ಪಕ್ಷಾತೀತವಾಗಿ ಒಂದು ಬಜೆಟನ್ನು ಮೀಸಲಿಡಬೇಕು ಅನ್ನೋದು. ಈ ನಿಟ್ಟಿನ ಒಂದು ನಾವು ಈ ಕೂಗನ್ನು ನಾವು ಈಗಾಗಲೇ ಸಿದ್ದೇಶ್ವರಪ್ಪರ ಒಂದು ಪ್ರೇರಣೆಯಿಂದ ಅವರ ಜನ್ಮಸ್ಥಳದಿಂದನೇ ಇದು ಪ್ರಾರಂಭ ಆಗಿರೋದಿದೆ. ಹಾಗಾಗಿ ಇಲ್ಲಿ ಮುಂದುವರೆದು ಇಲ್ಲಿ ಯಾರನ್ನು ನಾವು ದೂಷಣೆ ಮಾಡ್ತಾ ಇಲ್ಲ ಮತ್ತು ಇಲ್ಲಿ ಅಪವಾದ ಮಾಡಿದರೂ ಕೂಡ ಇದಕ್ಕೆ ಏನು ಪರಿಹಾರ ಇಲ್ಲ. ಮುಖ್ಯವಾಗಿ ಏನಾಗುತ್ತೆ, ಇದು ಎಲ್ಲನೂ ಕೂಡ ನಿಂತಿರೋದು ಮತದಾರರ ಮೇಲೆ. ಮತದಾರರು ಎಚ್ಚೆತ್ತುಕೊಂಡು ಹೌದು, ನಾವು ಈ ನಂದಿ ಸಂಪತ್ತನ್ನು ಉಳಿಸೋರಿಗೇ ನಾವು ಮತ ನೀಡಬೇಕು, ನೀಡಿದರೆ ಮಾತ್ರ ನಮಗೂ ಒಳ್ಳೆಯ ಆಹಾರ ಸಿಗ್ತದೆ, ನಮ್ಮ ಆರೋಗ್ಯ ಉಳಿತದೆ ಮತ್ತು ನಮ್ಮ ಮಕ್ಕಳ ಭವಿಷ್ಯನೂ ಇದ್ರ ಮ್ಯಾಲೆ ನಿಂತದ ಅನ್ನುವಂಥ ತಿಳ್ಕೊಂಡು ಅವ್ರು ಮತ ನೀಡದೆ ಹೋದರೆ ಖಂಡಿತವಾಗಿಯೂ ಕೂಡ ಈ ರಾಜಕಾರಣಿಗಳು ಏನೂ ಮಾಡೋಕ್ಕಾಗೋದಿಲ್ಲ ಅಂತ. ಅವರು ಯಾವ ಆಧಾರಿತವಾಗಿ ಮತ ತೆಗೆದುಕೊಂಡಿರ್ತಾರೋ ಅದೇ ರೀತಿ ಒಂದು ಯೋಜನೆಯನ್ನು ಅವ್ರು ಜಾರಿ ತರಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಾವು ಇಲ್ಲಿ ಎಲ್ಲರೂ ಕೂಡ ವಿಜ್ಞಾಪನೆ ಯಾರಿಗೆ ಮಾಡ್ಕೋತಾ ಇದ್ದೀವಿ, ಮೊದಲನೇದಾಗಿ ಮತದಾರರಿಗೆ, ಇನ್ನು ಎರಡನೇದಾಗಿ ರಾಜಕೀಯ ನಾಯಕರಿಗೂ ಕೂಡ. ಈ ನಿಟ್ಟಿನಲ್ಲಿ ಸುಮಾರು ಜನ ಮತ ಕೊಡೋಕ್ಕೆ ಇವತ್ತು ತಯಾರಿ ಆಗ್ತಾ ಇದ್ದಾರೆ, ಮತವನ್ನು ಮೀಸಲಿಡೋಕ್ಕೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ತಾವು ಕೂಡ ಗಮನ ಹರಿಸಿ ಇದಕ್ಕೆ ಪೂರಕವಾದಂಥ ಯೋಜನೆಯನ್ನು ತರಕ್ಕೆ ಪ್ರಯತ್ನ ಮಾಡಿ ಅನ್ನುವಂಥದ್ದು ಹೇಳ್ತಾ ಇದ್ದೀವಿ. ಅದೇ ಈ ಒಂದು ತಾಲೂಕ್ ಪಂಚಾಯತಿ ಚುನಾವಣೆ ಆಗಿರ್ಬೋದು ಅಥವಾ ಜಿಲ್ಲಾ ಪಂಚಾಯತಿ ಚುನಾವಣೆ ಆಗಿರ್ಬೋದು, ಮುಂದೆ ಬರುವಂಥ ಗ್ರಾಮ ಪಂಚಾಯತಿ ಚುನಾವಣೆಯ ಮುಖ್ಯ ವಿಷಯ ಏನೇ ಏನಾಗಬೇಕು, ಈ ನಂದಿ ಸಂಪತ್ತನ್ನು ಹೆಚ್ಚಿಗೆ ಮಾಡೋದಾಗಬೇಕು ಅಂತ. ಅಂದರೆ ಪ್ರತಿ ಒಂದು ಗ್ರಾಮಗಳಲ್ಲಿನೂ ಕೂಡ ಇವತ್ತು ಏನು ನಶಿಸಿ ಹೋಗಿ ಅಳಿವಿನಂಚಿನಲ್ಲಿದೆ, ಅದನ್ನು ಹತ್ತು ಪಟ್ಟು ನಾವು ಹೆಚ್ಚಿಗೆ ಮಾಡ್ತೀವಿ ಈ ಥರ ಅನ್ನುವಂಥ ಒಂದು ಭರವಸೆಯನ್ನು ನೀಡಬೇಕು ಅಂತ, ಅದಕ್ಕೆ ಪೂರಕವಾದಂಥ ಯೋಜನೆ ತರ್ತೀವಿ ಅಂತ. ಅಂಥವ್ರಿಗೆ ಒಂದು ಮತವನ್ನು ನೀಡುವಂಥ ಒಂದು ವ್ಯವಸ್ಥೆ ಏನಾಗಬೇಕಾಗಿದೆ, ಒಂದು ಸಮಾಜದಿಂದನೂ ಕೂಡ ಆಗಬೇಕಾಗಿದೆ ಅನ್ನುವಂಥ ಒಂದು ವಿಚಾರವನ್ನೇ ನಾವು ಇಲ್ಲಿ ವ್ಯಕ್ತಪಡಿಸೋಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ.
ಎಲ್ಲ ದೇಶದಲ್ಲಿ ಡೇರಿ ಇದ್ದಾವೆ. ಡೇರಿಯಲ್ಲಿ ಆಕಳ ಹಾಲು ಬೇರೆ, ಎಮ್ಮೆ ಹಾಲು ಬೇರೆ ಇದೆ. ಮತ್ತು ಇಂಪೋ ನಮ್ಮ ಸಿಂಧಿ ಬ್ರೀಡ್ ಅಂತ ಒಂದಿದೆ, ಆಕಳ ಅದರಲ್ಲಿ ಬೇರೆ ಇದೆ. ಹೀಗೆ ಬಿಜಾಪುರದಲ್ಲಿ ಜವಾರಿ ಆಕಳ ಹಾಲು ನೂರು ರೂಪಾಯಿಗೆ ಲೀಟ್ರ್ ಹೋಗ್ತವೆ, ಎಮ್ಮೆ ಹಾಲು ಐವತ್ತು ರೂಪಾಯಿಗೆ ಹೋಗ್ತವೆ. ಯಾಕೆ ಅಂತ ಕೇಳಿದ್ರೆ ಜವಾರಿ ಆಕಳ ಹಾಲಿನಲ್ಲಿ ಅಷ್ಟೊಂದು ವೈಜ್ಞಾ ಮೆಡಿಕಲ್ ವ್ಯಾಲ್ಯೂ ಇದೆ. ಅಂಥ ಒಂದು ಆಕಳಲ್ಲಿ ಹುಟ್ಟಿದಂಥ ಹೋರಿ ಅದರಲ್ಲಿ ಎಂಥ ಶಕ್ತಿ ಇದೆ ಅಂತಂದರೆ ಆ ಬಂದಂಥ ಸಗಣಿಯಲ್ಲಿದೆ ಅಲ್ಲ, ಅದರಲ್ಲಿ ಸಗಣಿಯಿಂದ ಸಾವಯವ ಗೊಬ್ಬರ ಮಾಡಲಿಕ್ಕೆ ವಿಶೇಷತೆ ಅದೊಂದು ಗುಣ ಇದೆ. ಅದಕ್ಕೆ ನಾವೇನಂತೀವಿ, ದನಗಳ ಸಾಕಾಣೆ ಮಾಡೋದ್ರಿಂದ ಸಾವಯವ ಬೆಳೆ ಬೆಳೀಲಿಕ್ಕೆ ಅನುಕೂಲ ಆಗ್ತೈತೆ. ಮತ್ತು ಇದನ್ನು ಮಾಡಲಿಕ್ಕೆ ಎರೆಹುಳ ಗೊಬ್ಬರ ತಯಾರು ಮಾಡಲಿಕ್ಕೆ, ಭೂಮಿ ಸುಧಾರಣೆ ಮಾಡಲಿಕ್ಕೆ ನಾವು ವೈಜ್ಞಾನಿಕವಾಗಿ ಹೇಳ್ಬೇಕಂತಂದ್ರೆ ಭೂಮಿಯಾಗ ಕಾರ್ಬನ್ ರೇಷಿಯೋ ಅಂತೀವಿ. ಕಾರ್ಬನ್ ರೇಷಿಯೋ ಹೆಚ್ಚಿತ್ತಪ್ಪ ಅಂತ ಗ್ಯಾಪು, ನೈಟ್ರೋಜನ್ನು ಕಾರ್ಬನ್ ಗ್ಯಾಪ್ ಕಮ್ಮಿ ಇತ್ತಂದ್ರೆ ಭೂಮಿ ಫಲವತ್ತತೆ ಐತಿ, ಇಲ್ಲ ಅಂದ್ರೆ ಇಲ್ಲ ಅಂತೀವಿ. ಯಾವಾಗ ಸಾವಯವ ಮಟೀರಿಯಲ್ಗಳು ಭೂಮಿಯಾಗ ಬೀಳಂಗಿಲ್ಲ ಅವಾಗ ಭೂಮಿ ಕೆಟ್ಕೋತ ಹೋಗ್ತೈತಿ. ಕೆಟ್ಕೋತ ಹೋಗೋದ್ರಿಂದ ಏನಾಗ್ತೈತಿ, ಮುಂದೆ ಬೆಳೆ ಇವತ್ತಿಲ್ಲ ನಾಳೆ ನಾವು ನಾವು ಇಳುವರಿ ಕಮ್ಮಿ ಆಕೋತ ಹೋಗ್ತೈತಿ. ಸರ್ಕಾರ ರಸಗೊಬ್ಬರಕ್ಕೆ ಫರ್ಟಿಲೈಸರ್ಗೆ ಸಾಕಷ್ಟು ಸಬ್ಸಿಡಿ ಕೊಡ್ತೈತಿ, ಅನಿವಾರ್ಯ ಇದೆ. ಆದರೆ ಏನಾಗೈತಿ, ಅದೇ ಸಬ್ಸಿಡಿ ಕೆಲವೊಂದು ಉಳಿಸಿ ಈ ದನಗಳು ಸಾಕ ಅಂದರೆ ಎತ್ತುಗಳು ಸಾಕಲಿಕ್ಕೆ ಮತ್ತು ನಂದಿ ಸಾಕಾಗಲಿಕ್ಕೆ ಕೊಟ್ಟರೆ ಇದಕ್ಕೂ ರೈತರಿಗೆ ಪ್ರೋತ್ಸಾಹ ಕೊಡಲಿಕ್ಕೆ ಅನುಕೂಲ ಆಗ್ತೈತೆ ಅಂತ ನಾವು ಕೇಳ್ತೇವೆ. ಅವ್ರು ಬೇರೆ ಬಜೆಟ್ನೇ ಮಾಡೋದು ಬೇಕಾಗಿಲ್ಲ, ಈಗಾಗಲೇ ಸರ್ಕಾರ ಸಾಕಷ್ಟು ಬಜೆಟ್ ಫರ್ಟಿಲೈಸರ್ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಆ ಸಬ್ಸಿಡಿ ಅಮೌಂಟದ ಒಂದು ಎಷ್ಟಿಟ್ಟು ಒಂದು ನಾಲ್ಕು ಅಂಶನಾರ ಈ ದನ ಅಥವಾ ಇದು ಹೋರಿಗಳನ್ನಾಗಲಿ ನಂದಿ ಸಾಕಾಣೆ ಕೊಟ್ಟರೆ ರೈತರಿಗೆ ಉತ್ತೇಜನ ಆಗ್ತೈತಿ. ಎರಡನೇದ್ದು ಫರ್ಟಿಲೈಸರ್ ಸಬ್ಸಿಡಿ ಹೆಂಗೆ ಕೊಡ್ತಾರೆ, ರೈತರು ಎರೆಹುಳ ಗೊಬ್ಬರ ತಯಾರು ಮಾಡಿದ್ರೆ ಅದಕ್ಕೂ ಇಟ್ಟು ಸಬ್ಸಿಡಿ ಕೊಟ್ಟರೆ ರೈತರು ತಾವಾಗೇ ಎತ್ತುಗಳು ಸಾಕಾಗಿ ಸಾಕಣೆ ಮಾಡಿ ಎರೆಹುಳ ಗೊಬ್ಬರ ತಯಾರು ಮಾಡಿ ರೈತರು ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಸರ್ಕಾರಿ ಗೊಬ್ಬರ ಫರ್ಟಿಲೈಸರ್ ಹೆಂಗೆ ಡಿಸ್ಟ್ರಿಬ್ಯೂಷನ್ ಆಗ್ತೈತಿ ಹಂಗೆ ಎರೆಹುಳ ಗೊಬ್ಬರನೂ ಡಿಸ್ಟ್ರಿಬ್ಯೂಷನ್ ಆಗೋಕೆ ಅನುಕೂಲ ಮಾಡೋದು. ಇನ್ನು ವಿವಿಧ ರೀತಿಯಿಂದ ಸರ್ಕಾರ ಈ ರೀತಿ ಸಹಾಯ ಮಾಡ್ಕೊತ ಹೋದ್ರೆ ರೈತರು ತಾವಾಗೇ ಎತ್ತುಗಳು ಸಾಕಾಣೆ ಶುರು ಮಾಡ್ತಾರೆ, ಎತ್ತುಗಳನ್ನ ಬಳಕೆ ಮಾಡ್ಕೊಂಡು ಒಕ್ಕಲ್ತನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಏನಾಗೈತೆ, ರೈತರಿಗೆ ಆದಾಯ ಇಲ್ಲ, ಮ ಎತ್ತುಗಳು ಸಾಕಾಣೆ ಆಗೋದಿಲ್ಲ, ಮತ್ತು ಎತ್ತುಗಳು ಸಾಕಾಗಿಲ್ಲ ವರ್ಷ ತನಕ ಮೇವು ಮಾಡಲಿಕ್ಕೆ ಅದಕ್ಕೆ ಮೇಯಿಸ್ಲಿಕ್ಕೆ ಒಂದೇ ತೊಂದರೆ ಆಗ್ತೈತಿ. ಅದಕ್ಕೆ ಸರ್ಕಾರ ಬೇರೆಕ್ಕೆ ಸಬ್ಸಿಡಿ ಸಹಾಯ ಕೊಟ್ಟಂಗೆ ಎತ್ತುಗಳು ಸಾಕಲಿಕ್ಕೂ ಸಹಾಯ ಮಾಡಿಕೊಟ್ರೆ ರೈತರು ತಾವಾಗೆ ಮುಂದೆ ಬರ್ತಾರೆ. ಅದು ಮಾಡೋದ್ರಿಂದ ಭೂಮಿ ಫಲವತ್ತತೆ ಹೆಚ್ಚಾಗ್ತೈತಿ. ಭೂಮಿ ಫಲವತ್ತತೆ ಹೆಚ್ಚಾತಂದ್ರೆ ಆಹಾರ ಧಾನ್ಯಗಳ ಗುಣಮಟ್ಟ ಜಾಸ್ತಿ ಆಗ್ತೈತಿ. ಆಹಾರ ಗುಣಮಟ್ಟ ಜಾಸ್ತಿ ಆಯ್ತಪ್ಪ ಅಂದ್ರೆ ನಮ್ಮ ಮನುಷ್ಯರ ಆರೋಗ್ಯನೂ ಸುಧಾರಣೆ ಆಗ್ತೈತಿ ಅಂತೇಳಿ ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಸಹದೇವ್ ನಾಡಗೌಡ.
ಸಹದೇವ್ ನಾಡಗೌಡ.
ಸಹದೇವ್ ನಾಡಗೌಡ.